Please demand whatever you want. First thumbs up, then victory.
Okay.
Okay, now victory time. Otherwise, confusion. One person will say, shout.
Cameraman ಜಲ್ದಿ ಫೋಕಸ್ ಕರೋ. ಎಲ್ಲಿ ದಾಟ್ಕೊಂಡು ಹೋಗೋಣ?
Ah, tissue paper and spoons, please, madam.
Munesh, ನಾನು ಆರ್ ಆರ್ ನಗರ್ ಬ್ರಾಂಚಿಂದ ಓದಿದ್ದು ಆಕಾಶ್ ಇನ್ಸ್ಟಿಟ್ಯೂಟಲ್ಲಿ. ನಂದು score five ninety three, ranking ಬಂದುಬಿಟ್ಟು ಒನ್ ಏಯ್ಟ್ ನೈನ್ ಜೀರೋ. ನನಗೆ Aakash Institute ಗೆ ತುಂಬ ಧನ್ಯವಾದ ಹೇಳೋದಿದೆ. ಯಾಕೆ ಅಂದರೆ ಇಷ್ಟು ಸಪೋರ್ಟ್ ನಾನು ಯಾವುದಾದ್ರು ಬೇರೆ ಇನ್ಸ್ಟಿಟ್ಯೂಟ್ ಸೇರಿದರೆ ಅವ್ರು ಮಾಡ್ತಿದ್ರೋ ಇಲ್ವೋ ಗೊತ್ತಿಲ್ಲ. ಟೀಚರ್ಸ್ ಆಗಲಿ, ಅವರು ಸ್ಟಡಿ ಮೆಟೀರಿಯಲ್ಸ್ ಆಗಲಿ, ಟೆಸ್ಟ್ ಸೀರೀಸ್ ಆಗಲಿ, ಎಲ್ಲ ತುಂಬ ಹೆಲ್ಪ್ ಮಾಡಿದೆ. ಅದಕ್ಕಿಂತ ಹೆಚ್ಚಾಗಿ ನಾನು ನನಗೆ ಅವರು ಕಾಂಪಿಟೇಟರ್ಸ್ಗೆ ಎಕ್ಸ್ಪೋಸ್ ಮಾಡಿದ್ದಾರೆ. ನಾನು ಅವ್ರ ಜೊತೆ ಕಾಂಪೀಟ್ ಮಾಡ್ತಾ ಮಾಡ್ತಾನೆ ಇಲ್ಲಿಗೆ ಬಂದು ನಿಲ್ಲಕ್ಕಾಗಿದ್ದು. ನೀವು ಬೇರೆ ಇನ್ಸ್ಟಿಟ್ಯೂಟಲ್ಲಿ ಕಾಂಪಿಟೇಟರ್ಸ್ ಸಿಗ್ತಾರೋ ಇಲ್ಲೋ ಗೊತ್ತಿಲ್ಲ, ಆಕಾಶ್ ಇನ್ಸ್ಟಿಟ್ಯೂಟಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಿಗ್ತಾರೆ. ಸೊ ಕಾಂಪಿಟೇಷನ್ ಕೂಡ ಚೆನ್ನಾಗಿರುತ್ತೆ, ನಿಮಗೆ ಕಾನ್ಫಿಡೆನ್ಸ್ ಕೊಡುತ್ತೆ. ಮತ್ತು ಟೀಚರ್ಸ್ ಬಗ್ಗೆ ಹೇಳೋಂಗೆ ಇಲ್ಲ, ಅವರು ಎ ಒನ್ ಟೀಚರ್ಸ್. ಸೊ ಯಾವಾಗ್ಲೂ ಫುಲ್ ಸಪೋರ್ಟ್ ಮಾಡ್ತಾರೆ, ಮಾರಲಿ ಆಗಲಿ ಅಥವಾ ಏನಾದರೂ ಆಗಲಿ, ಮೆಂಟಲಿ ಮಾರಲಿ ಎಲ್ಲ ಕಡೆಯಿಂದನೂ ಅವ್ರ ಸಪೋರ್ಟಿಂದನೇ ನಾವು ಇಲ್ಲಿಗೆ ಬರೋಕ್ಕೆ ಸಾಧ್ಯ ಆಗಿದ್ದು. ಕೊನೆಯದಾಗಿ ನನ್ನ ಪೋಷಕರಿಗೆ thank you, ಅವ್ರು ನನಗೆ Aakash Institute ಸೇರಿಸಿದ್ದಕ್ಕೆ ನಾನು ಇಲ್ಲಿ ಬರೋಕ್ಕಾಗಿದ್ದು. Thank you, thank you so much.
Result of this year, NEET result has come, ಬಂದಿದೆ ಎರಡು ದಿವಸದ ಮುಂಚೆ. ಸೊ ಏನು ಬರುತ್ತೆ ರಿಸಲ್ಟ್ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಒಂದು ಕುತೂಹಲ ಇತ್ತು. ಯಾಕೆ ಅಂತ ಹೇಳಿದ್ರೆ ಎಕ್ಸಾಮ್ ಈ ವರ್ಷದ್ದು ಲಾಸ್ಟ್ ತ್ರೀ ಫೋರ್ ಇಯರ್ಸ್ ಥರ ಇರಲಿಲ್ಲ, ಕಂಪ್ಲೀಟ್ಲಿ ಡಿಫ್ರೆಂಟ್ ಎಕ್ಸಾಮ್ ಆಗಿತ್ತು ಇದು ನೀಟ್. ಸೊ ಹೊರಗಡೆ ಬಂದಾಗ ತು ಎಲ್ಲರ ಮುಖನೂ ಬಾಡಿ ಹೋಗಿತ್ತು ಮಕ್ಕಳದು. ಸೊ ಅದೊಂದು ದೊಡ್ಡ ಶಾಕ್. ಫಸ್ಟ್ ಆಫ್ ಆಲ್ ಎಕ್ಸಾಮೇ ಈ ವರ್ಷದ್ದು ತುಂಬ ಶಾಕ್. ಎಲ್ಲರೂ seven twenty out of seven twenty mind ಸೆಟ್ಟಲ್ಲಿ ಇದ್ದರು. ಬಟ್ ಈ ವರ್ಷ ಪೇಪರ್ ನೋಡಿದ ತಕ್ಷಣ ಮಕ್ಕಳಿಗೆ ತುಂಬ ಗಾಬರಿ ಆಯಿತು. ಪೇಪರ್ ಯಾವ ರೀತಿ ಇತ್ತು ಅಂದರೆ ಕೆಲವೊಂದು ಕ್ವಶನ್ಸು ವೆರಿ ಲೆಂತಿ ಕ್ವಶನ್ಸ್, ಕೆಲವೊಂದು ಕ್ವಶನ್ಸು ವೆರಿ ಟ್ವಿಸ್ಟೆಡ್ ಕ್ವಶನ್ಸ್. ಈ ಥರ ಎಕ್ಸಾಮ್ ಬಂತು. ಮಕ್ಕಳಿಗೆ ಕ್ವಶನ್ ಓದೋದಕ್ಕೇ ತುಂಬ ಟೈಮ್ ಹೋಯಿತು, ಟೈಮ್ ಮ್ಯಾನೇಜ್ಮೆಂಟ್ ಡಿಫಿಕಲ್ಟ್ ಆಯಿತು ತುಂಬ ತುಂಬ ಮಕ್ಕಳಿಗೆ. ಸೊ ಇದೊಂದು ದೊಡ್ಡ ಶಾಕ್ ಎಲ್ಲರಿಗೂ. ಆ ಶಾಕಲ್ಲಿ ತುಂಬ ಮಿಸ್ಟೇಕ್ಸ್ಗಳು ಆಗಿದೆ, ಮಾರ್ಕ್ಸ್ ಕೂಡ ಹೆಚ್ಚು ಕಡಿಮೆ ಆಗಿದೆ. ಇಂಥ ಎಕ್ಸಾಮಲ್ಲಿ ನಮ್ಮ ಮಕ್ಕಳು ಇಡೀ ಕೋಚಿಂಗಲ್ಲಿ ಒಂದು ಶಾಕ್ ಕೊಟ್ಟಿದ್ದಾರೆ. ಟಾಪ್ ಟೆನ್ ರ್ಯಾಂಕ್ಸಲ್ಲಿ ಫೈವ್ ರ್ಯಾಂಕ್ಸ್ ಆಕಾಶ್ ಬಂದಿದೆ. ಇದು ಇಡೀ ಕೋಚಿಂಗಿಗೆ shock. This all credit goes goes to our academic system, academic teachers and students' hard work. Of course, parents support to the students and trust on Aakash. ನಮ್ಮ ಮೇಲೆ ನಂಬಿಕೆ ಭರವಸೆ ಇಟ್ಟಿದ್ದು, ಸ್ಟೂಡೆಂಟ್ಸ್ ಕಷ್ಟಪಟ್ಟಿದ್ದು, ಇದೆಲ್ಲದರ ಪ್ರತಿಫಲ. ಇಂಥ ಟಫ್ ಎಕ್ಸಾಮ್, ಯಾರು ಎಕ್ಸ್ಪೆಕ್ಟ್ ಮಾಡದೇ ಇರುವಂಥ ಟಫ್ ಪೇಪರಲ್ಲಿ ಈ ರಿಸಲ್ಟ್ ತಗೊಂಬಂದಿದ್ದಾರೆ. ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್. ಅಷ್ಟೇ ಅಲ್ಲ, ಟಾಪ್ ನೂರಲ್ಲಿ ನಲವತ್ತು ಮಕ್ಕಳು, ಅಂದರೆ ರ್ಯಾಂಕಲ್ಲಿ ನಲವತ್ತು ಪರ್ಸೆಂಟ್ ಶೇರ್ ಟಾಪ್ ಹಂಡ್ರೆಡಲ್ಲಿ Aakash Institute ಈ ಬಾರಿ ಇದೆ ಈ ಟಫ್ ಎಕ್ಸಾಮಲ್ಲಿ. ಸೊ ಅದೇ ಥರ ಆ, ಕರ್ನಾಟಕದಲ್ಲಿ ಒನ್ ಫಿಫ್ಟಿ ಟೂ ರ್ಯಾಂಕ್ ಬಂದಿದೆ. ಮಗು ಹೆಸರು ಭವ್ಯ ಕೊಠಾರಿ. ಫೋರ್ ತರ್ಟಿ ಸಿಕ್ಸ್ ರ್ಯಾಂಕ್ ಬಂದಿದೆ ಕರ್ನಾಟಕದಲ್ಲಿ, ಉದ್ಭವ್ ಮಿಶ್ರಾ. Four thirty eight Manya Mittal, eight forty two Navya Gupta, nine twenty three Kavya. So thousand ರ್ಯಾಂಕಲ್ಲಿ five students ಇದ್ದಾರೆ. ಟೂ ತೌಸಂಡ್ ಸಾರಿ ಟಾಪ್ ಟೆನ್ನಲ್ಲಿ ಫೈವ್ ಸ್ಟೂಡೆಂಟ್ಸ್ ಇದ್ದಾರೆ. ಆ, ಬರೀ ಆ, ಇದು ಕರ್ನಾಟಕ Karnataka.
Five students in Karnataka.
So two ತೌಸಂಡಲ್ಲಿ eleven students ಇದ್ದಾರೆ. ಇದು ಕರ್ನಾಟಕ ಸ್ಟೂಡೆಂಟ್ಸ್ ಮಾತ್ರ, ನ್ಯಾಷನಲ್ ಸ್ಟೂಡೆಂಟ್ಸ್ ಹೇಳ್ತಾ ಇಲ್ಲ. ತ್ರೀ ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಇಪ್ಪತ್ತ್ಮೂರು ಸ್ಟೂಡೆಂಟ್ಸ್ ಇದ್ದಾರೆ. ಇದು ಕರ್ನಾಟಕದ ಮಾತ್ರ ರಿಸಲ್ಟ್. ಸೊ ಇದು ಬಂದಿರೋದು ಏನಕ್ಕೆ ಈ ರಿಸಲ್ಟ್ ಅಂತ ಹೇಳಿದ್ರೆ, ಆಕಾಶ್ ಯಾವಾಗ್ಲೂ ಮಕ್ಕಳನ್ನ ಎನಿಥಿಂಗ್ ಅಥವಾ ಎವ್ರಿಥಿಂಗ್ ಟೈಪ್ ಆಫ್ ಟೆಸ್ಟ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಮಾಡ್ತಾರೆ. So testing system is very strong. ನಮ್ಮ Aakash All India Test Series, it is a simulation of every NEET exam. ಹೇಗೆ ಅಂತ ಹೇಳಿದ್ರೆ, ನಮ್ಮ ಅಕಾಡೆಮಿಕ್ ಟೀಮ್ ಕೂಡ ಅದನ್ನು ಇನ್ವಿಜಿಲೇಷನ್ ಮಾಡೋದಿಲ್ಲ. ಟೈಮಿಂಗ್ ಕೂಡ ನೀಟ್ ಎಕ್ಸಾಮ್ ಟೈಮಿಂಗೇ ಇರುತ್ತೆ, ಡೇ ಕೂಡ ನೀಟ್ ಎಕ್ಸಾಮ್ ಡೇ ಇರುತ್ತೆ. ಆ ರೀತಿ ಅವ್ರದ್ದು ಸಬ್ ಕಾನ್ಶಿಯಸ್ ಲೆವೆಲಲ್ಲಿ ಟ್ರೈನ್ ಆಗುತ್ತೆ, ಟ್ರೈನ್ ಆಗ್ತಾರೆ. ಏನು ಎಕ್ಸಾಮಿಗೆ, ನೀಟ್ ಎಕ್ಸಾಮಿಗೆ.
And I'm from Whitefield branch. I was a two-year student over there, and I have secured the All India rank four thirty-six and mark six twenty-one. So uh, I think um, eleventh grade of mine was sort of um, mediocre kind of. I was like you said, uh, it was um, I was trying to figure out how to like start studying in the manner for NEET. From board preparation, I switched to NEET preparation, and it was I was basically figuring that out. In twelfth grade, all my teachers like helped me, and it was like a roller coaster ride to culminating at the NEET exam, and all the source material and all the teachers, they were all really helpful. My parents and my little sister, her name is Vatsala, they were all really helpful, and um, I think although NEET was unexpected, uh, the pattern pa- pattern of the paper and everything was unexpected, but still Aakash helped me to like tide over that and get the rank which I got. So thank you so much.
I scored A I R four thirty-eight in this year's NEET exam. Uh, and I think that really is due to the teachers and faculty and the support that Aakash has given me. And undoubtedly the, my parents' support, they helped me. Like, I was a one-year uh, student here at Aakash, but the support that the teachers and my parents have given me throughout the one year has been like, uh, immeasurable. I don't think I can ever like repay that. And all I, all my work, like again I mentioned, I was a one-year student here at Aakash. So all my work and the energy and time I spent for this examination was really like encompassed in like the eight and seven, eight to nine months I spent at Aakash. Like I joined in June to July. So from then onwards, I only started my preparation properly. Before then, like everyone's eleventh grade, I think, really goes in like this clueless manner where they're trying to figure out from like tenth to eleventh grade what they're supposed to do. <laughs> So I spent my one year uh, figuring that out. And once I got to Aakash, they really gave me direction. In Jayanagar, uh, I'm from Jayanagar branch, so they gave me like a lot of direction and support, uh, especially like my physics teacher, my chemistry teacher, my even my biology teachers. They were all amazing, and they really guided me through every step of the process. And I can't really thank you, thank them enough. So thank you so much. And I would like to <laughs> give my sister also a shout out. She's been a big support for me, and she's only eleven years old, uh, turning twelve, but she's been my biggest help. So thank you so much.
Demand whatever you want.
Thumbs up.
First thumbs up, then victory.
Okay.
Okay, now victory time. Otherwise confusion, one person will say so. Thank you.